ಡೊಳ್ಳುಹೊಟ್ಟೆ ಗಣಪನಿಗೆ ಮೂಷಿಕವು ವಾಹನ ಎಂಬುದು ಹಿಂದೂಗಳ ನಂಬಿಕೆ. ಗಣೇಶ ಚತುರ್ಥಿಯನ್ನ ದೇಶದ ಹಿಂದೂ ಬಾಂಧವರು ಆಚರಿಸಿಕೊಳ್ಳುವುದು ಸಾಮಾನ್ಯ. ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ ಮುಸ್ಲಿಮರ ಮನೆಯಲ್ಲಿಯೂ ಕೂಡ ಆಚರಣೆ ಮಾಡುತ್ತಿರುವ ಸುದ್ದಿಗಳನ್ನು ಎಲ್ಲ ವರ್ಷ ಓದುತ್ತಿದ್ದೇವೆ. ಇಲಿಗಳು ಮನೆಯಲ್ಲಿದ್ದರೆ ಬಟ್ಟೆ, ದವಸ ಧಾನ್ಯಗಳನ್ನು ಹಾಳು ಮಾಡುತ್ತವೆ. ಇದರಿಂದಾಗಿ ನಿತ್ಯದ ಜೀವನದಲ್ಲಿ ವಿಘ್ನಗಳು ಎದುರಾಗುತ್ತವೆ. ನಮ್ಮ ನಿತ್ಯದ ಬದುಕಿನಲ್ಲಿ ಯಾವುದೇ ವಿಘ್ನಗಳು ಬಾರದಿರಲಿ ಎಂದು ಗಣಪತಿಯನ್ನ ಆರಾಧಿಸುತ್ತಾರೆ. ಆದರೆ ಈ ಗೌರಿ ಸುತನ ವಾಹನವಾಗಿರುವ ಇಲಿಗೂ ಕೂಡ ಒಂದು ದಿನ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಈ ವಿಶಿಷ್ಟ ಆಚರಣೆಯನ್ನ ಉತ್ತರ ಕರ್ನಾಟಕದಲ್ಲಿ ಬಹುತೇಕರು ಆಚರಿಸುತ್ತಾರೆ. ಅದರಲ್ಲಿಯೂ ಕೊಪ್ಪಳ ಜಿಲ್ಲೆಯ ಭಾಗ್ಯನಗರದ ಮುಸ್ಲಿಂ ನೇಕಾರ ಕುಟುಂಬಗಳು ಭಕ್ತಿಯಿಂದ ಇಲಿ ಹಬ್ಬ ಆಚರಿಸುತ್ತಾರೆ. ಈಗಾಗಲೇ ಗಣೇಶ ಹಬ್ಬವನ್ನು ಆಚರಿಸುವ ಜನ ಈಗ ಗಣೇಶನ ವಾಹನ ಇಲಿಯನ್ನ ಪೂಜಿಸುತ್ತಾರೆ. ಅದು ನೇಕಾರರು ಅಧಿಕ ಜನರಿರುವ ಕೊಪ್ಪಳ ತಾಲೂಕಿನ ಭಾಗ್ಯನಗರ ಗ್ರಾಮದಲ್ಲಿ ಇಲಿ ಹಬ್ಬವನ್ನ ಸಂಪ್ರದಾಯಬದ್ಧವಾಗಿ ಆಚರಿಸುತ್ತಾರೆ. ನೇಕಾರರು ಸೇರಿದಂತೆ ಬೇರೆ ಬೇರೆ ಸಮುದಾಯದ ಜನರು ಮನೆಯಲ್ಲಿಯೇ ಮಗ್ಗಗಳು ಇರುವುದರಿಂದ ಎಲ್ಲರೂ ಇಲಿಯನ್ನ ಆರಾಧಿಸುತ್ತಾರೆ. ಗಣೇಶನ ಹಬ್ಬದಂತೆ ಶ್ರದ್ಧಾಭಕ್ತಿಯಿಂದ ಇಲಿರಾಯನನ್ನ ಪೂಜಿಸುವ ಮೂಲಕ ಇಲಿರಾಯನನ್ನ ಸಂತೃಪ್ತಿಪಡಿಸುತ್ತಾರೆ.